ಅಂತ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸ್ವಾಮಿ?
25 ವರ್ಷದಿಂದ ಬರ್ತೀನಿ.
ಡೋಲಿ ಯಾಕೆ ತೊಗೊಳಲ್ಲ ನೀವು?
ಇಲ್ಲ, ತಗೊಳ್ಳಲ್ಲ ನಾನು.
ನಿಮ್ಮ ಮನಸ್ಸಿಗೆ ಒಪ್ಪಲ್ಲ?
ಹಾಂ, ಒಪ್ಪಲ್ಲ.
ಒಪ್ಪದೇ ಇಲ್ಲ. ಸ್ವಾಮಿ, ನಮ್ಗೆ ಇದು ಗೊತ್ತಿದ್ದಿಲ್ಲ.
1.5 ವರ್ಷಕ್ಕೆ ಮಗುಗೆ ಪೋಲಿಯೋ ಜ್ವರ ಥರ ಬಂದು.
ಓಹೋ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಒಬ್ರು ಇಂಪಾರ್ಟೆಂಟ್ ವ್ಯಕ್ತಿನ ನಾನು ಜೀವನದಲ್ಲಿ ಮೀಟ್ ಮಾಡಿದ್ದೆ ಒಂದು 2 ತಿಂಗಳಿಂದ. ಸೊ ಅವ್ರನ್ನ ಮತ್ತೆ ನಾನು ಮೀಟ್ ಮಾಡಕ್ ಬಂದಿದ್ದೀನಿ. ಆಮೇಲೆ ಇದು ನನ್ನ ಜೀವನದಲ್ಲಿ ನಾನೊಬ್ರಿಗೆ ಅಂತ ಇಂಟರ್ವ್ಯೂ ತೆಗ್ದಿರೋಂಥದ್ರಲ್ಲಿ ಇದು ಫಸ್ಟ್ ಪರ್ಸನ್ನು. ಸೊ ಇವ್ರಿಗೆ ನಾನು ಶಬರಿಮಲೆಯಲ್ಲಿ ಮೀಟ್ ಮಾಡಿದ್ದೆ. ಸೊ ಆಲ್ರೆಡಿ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಆಗ್ಲೂ ತಮ್ನೇಲಲ್ಲಿ ನೋಡಿರ್ತೀರ ಯಾರು ಅಂತ. ಸೊ ಆಲ್ಮೋಸ್ಟ್ ಅಲ್ಲಿ 1-1.5 ತಿಂಗಳಾದ್ಮೇಲೆ ನಾನು ಮತ್ತೆ ಇವ್ರನ್ನ ಮೀಟ್ ಮಾಡುವಂತ ಒಂದು ಅವಕಾಶ ಸಿಕ್ತು. ಇವ್ರು ಯಾರು, ಇವ್ರು ಎಲ್ಲಿಂದ ಬಂದಿದ್ರು, ಇವ್ರದೊಂದು ಹಿಸ್ಟ್ರಿ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸ್ವಾಮಿ, ಶರಣಂ.
ಸ್ವಾಮಿ ಸರಿ, ಚೆನ್ನಾಗಿದ್ದೀವಿ.
ಹೇಗಿದ್ದೀರಾ ಸ್ವಾಮಿ? ಸೊ ಆಲ್ಮೋಸ್ಟ್ ಅಲ್ಲಿ 1.5 ತಿಂಗಳ ನಂತರ ನಾನು ನಿಮ್ಗೆ ಭೇಟಿ ಮಾಡ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಯ್ತು. ನಿಮ್ದೊಂದು ವಿಡಿಯೋ ಮಾಡಿದ್ದೆ ಸ್ವಾಮಿ ನಾನು. ಶಬರಿಮಲೆಗೆ ಯಾವತ್ತು ಫಸ್ಟ್ ಟೈಮ್ ಹೋಗಿದ್ದು, ನಿಮ್ಮ ಒಂದು ಪರಿಚಯನ ನಮಗೆ ಮಾಡ್ಕೊಡಿ ಸರ್.
ನಾವು 2001ರಲ್ಲಿ ಆಗ ಡಿಸೆಂಬರ್ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದ್ ನಾವು.
ಓಕೆ ಓಕೆ.
ಫಸ್ಟ್ನೇ ಟೈಮು ನಾವು HL ಇಂದ ಹೋಗಿದ್ವಿ, ಮಾರ್ತಳ್ಳಿಯಿಂದ.
ಹ್ಮ್
ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರು, ಮತ್ತೆ ನಮ್ಗಿಂತ ದೊಡ್ಡವರೆಲ್ಲ ಇದ್ರು. ಅವರು ಫಸ್ಟ್ನೇ ಟೈಮು ಅವರೇ ಕರ್ಕೊಂಡೋಗಿ ಫಸ್ಟ್ನೇ ಸಲ ನಮ್ಮನ್ನ ಶಬರಿಮಲೆ ನೋಡಿದ್ ನಾವು.
ಹ್ಮ್ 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 ಅಂದ್ರೆ ಫಸ್ಟಿಗೆ ನಿಮ್ ಮನ್ಸಿಗೆ ಅನ್ನಿಸ್ತಾ ನೀವು ಶಬರಿಮಲೆಗೆ ಹೋಗ್ಬೇಕು, ಅಥವಾ ನಿಮ್ಗೆ ಯಾರೋ ಒಬ್ರು ಗುರುಸ್ವಾಮಿ ತರ ಗುರುಗಳು ಹೇಳಿ ನಿಮ್ಮನ್ನ ಕರ್ಕೊಂಡು ಹೋಗಿರೋದು?
ಸಿಕ್ಕಿ ಇದ್ ಮಾಡಿ ಹೇಳಿ ಹೋಗಿದ್ದು.
ಓಕೆ
ಅವ್ರ ಕಡೆಯಿಂದ ನಾವು ಶಬರಿಮಲೆಗೆ ಹೋಗಿದ್ದು. ಆಮೇಲೆ ಒಂದು ವರ್ಷಕ್ಕೊಂದ್ಸಲಿ ಒಂದ್ 2-3 ಸಲ ಹೋದ್ವಿ.
ಓಕೆ.
ಆಮೇಲೆ ಏನೋ ನನ್ನ ಮನ್ಸಿಗೆ ತಿಂಗಳು ತಿಂಗಳು ಹೋಗ್ಬೇಕು, ನನ್ನ ಶಕ್ತಿ ಇರೋ ಗಂಟ ಅಂತ ಅಂದ್ಬಿಟ್ಟು ಪ್ರತಿ ತಿಂಗ್ಳು ಹೋಗ್ತಾ ಇದ್ವಿ. ಟೋಟಲ್ ಒಂದು 297 ತಿಂಗಳೇನೋ ಹೋಗಿದೀವಿ ನಾವು.
ಓ, ಆಲ್ಮೋಸ್ಟ್ ಅಲ್ಲಿ 297 ತಿಂಗಳು ಆಗಿದೆ ಇವಾಗ.
90 ಆಗಿದೆ. ಆಮೇಲೆ ದೊಡ್ಡ ಪಾದ ಒಂದು 17 ಸಲ ಹೋಗಿದೀವಿ, 17 ವರ್ಷ ಹೋಗಿ ದೊಡ್ಡ ಪಾದ ಹೋಗಿದೀವಿ.
17 ಸತಿ ದೊಡ್ಡ ಪಾದ ಹೋಗಿದ್ದೀರಾ ನೀವು.
ಇವಾಗ ನೆಕ್ಸ್ಟ್ ಮಂತ್ ಹೋಗ್ತೀವಿ ದೊಡ್ಡ ಪಾದ.
ನಿಜಕ್ಕೂ ನೀವೊಂದು ಇನ್ಸ್ಪಿರೇಷನ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ನಿಮಗೆ ಪ್ರಾಬ್ಲಮ್ ಇದ್ರೂನು ನೀವು ಯಾವುದೇ ಕಾರಣಕ್ಕೂ ಬಿಡದಿಲ್ದಂಗೆ ನಿಮ್ ಕೈಲಿ ಆದಷ್ಟು ಪ್ರತಿ ತಿಂಗಳು ಹೋಗಕ್ಕೆ ಅಂತ ಪ್ರಯತ್ನ ಮಾಡ್ಕೊಂಡು ನೀವು ಹೋಗ್ತಾ ಇದ್ದೀರಲ್ಲ, ನಿಜಕ್ಕೂ ಹ್ಯಾಟ್ಸ್ ಆಫ್ ಸ್ವಾಮಿ ನಿಮಗೆ.
ಅದೆಲ್ಲ ದೇವರು ಸಾಕಾರ ನಮ್ಮ ಕೈಲಿ.
ನಿಜವಾಗ್ಲು ನಿಜವಾಗ್ಲು ನಿಜವಾಗ್ಲು. ಸೊ ಸ್ನೇಹಿತರೆ, ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಇವ್ರನ್ನ ನಾನು ಫಸ್ಟ್ ಟೈಮ್ ನೋಡಿದಾಗ ಇವ್ರು ಪಾಪ ಕಷ್ಟಪಟ್ಟು ಹತ್ತುತ್ತಾ ಇದ್ರು. ಈ ಕ್ಲಿಪ್ ನೋಡ್ಕೊಳ್ಳಿ, ಗೊತ್ತಾಗತ್ತೆ ನಿಮ್ಗೆ. ಸೊ ಇವ್ರು ಹತ್ತುತ್ತಾ ಇರ್ಬೇಕಾದ್ರೆ ನನಗೆ ಇವ್ರನ್ನ ನೋಡಿ ಆಶ್ಚರ್ಯ ಆಯ್ತು, ಇವ್ರು ನಿಜವಾಗ್ಲೂ ಹತ್ತಕ್ಕಾಗತ್ತಾ ಅಂತ ನನಗೊಂದು ಕ್ವಶನ್ ಬಂತು ಸ್ನೇಹಿತರೆ. ಬಟ್ ನಾನು ಯಾವ್ದಕ್ಕೂ ಇವ್ರನ್ನ ಒಂದ್ಸತಿ ಮಾತಾಡ್ಸ್ಬೇಕು ಅಂತ ಅನ್ನಿಸ್ತು. ನಾನು ಹಾಗಾಗಿ ಇವ್ರ ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋ ಮಾಡಿದ ತಕ್ಷಣ ನಾನು ಇನ್ನೇನು ಎಕ್ಸಿಟ್ ಆಗ್ತಾ ಇದ್ದೆ, ಇವಾಗ ಇವ್ರು ಸಡನ್ ಆಗಿ ಹೇಳಿದ್ರು, ನಾನು ಎಷ್ಟು ಅಂದ್ರೆ 280 ಚೇಂಜ್ ಏನೋ ತಿಂಗ್ಳುಗಳು ಅವರು ಶಬರಿಮಲೆ ಹತ್ತಿದ್ದಾರೆ ಅಂತ ಹೇಳಿದ್ರು. ನನಗೆ ಸಿಕ್ಕಾಪಟ್ಟೆ ಆಶ್ಚರ್ಯ ಆಯ್ತು. ನಾನು ಹಾಗೆ ಸಡನ್ ಆಗಿ ನಾನು ಮತ್ತೆ ತಿರ್ಕೊಂಡು ಹೋಗಿದ್ದೀನಿ. ಆ ಕ್ಲಿಪ್ ಕಂಪ್ಲೀಟ್ ಆಗಿ ನೀವು ನೋಡ್ಕೊಳ್ಳಿ ಇವಾಗ.
ತಿಂಗಳು ಬರ್ತೀರಾ?
ಹ್ಞೂ, ಪ್ರತಿ ತಿಂಗಳು ಬರ್ತೀನಿ.
ಪ್ರತಿ ತಿಂಗಳು ಬರ್ತೀರಾ ನೀವು? ಓ ಸ್ವಾಮಿ, ನಮ್ಗೆ ಇದು ಗೊತ್ತಿದ್ದಿಲ್ಲ. ಇಲ್ಲಿ ತನಕ ಪ್ರತಿ ತಿಂಗಳು ಬರ್ತೀರಾ ನೀವು?
ಪ್ರತಿ ತಿಂಗಳು ಬರ್ತೀನಿ ನಾನು. ನಾನು 2001ರಿಂದ ಸ್ಟಾರ್ಟ್ ಮಾಡಿದೆ.
ಇದ್ದೀರಾ ಟೋಟಲ್ 2001ರಿಂದ ಮಾಡಿದ್ದೀರಾ?
2001ರಿಂದ ಜ್ಯೋತಿಗೆ ಬಂದು ಏನೋ ನನಗೆ ಇದಾಯಿತು, ಬಂದು ಬಂದು ಹೋಗೋಣ ಪ್ರತಿ ತಿಂಗಳು.
ಹ್ಮ್ ಹ್ಮ್ ಹಾ ಹಾ ಮನ್ಸಿಗಂತೂ ನೆಮ್ಮದಿ ಇದೆ ನೀವು ಮಾಡೋ ಕೆಲಸ, ನೀವು ಬರ್ತಾ ಇರೋದಕ್ಕೆ.
ಹಾಂ ಹಾಂ ಹಾಂ
ಅದೊಂದಿದ್ರೆ ಸಾಕಲ್ಲ ಸ್ವಾಮಿ.
ಪ್ರತಿ ತಿಂಗಳು ಬರ್ತೀನಿ. ಕಾಶಿಗೆ 3 ಸಲ ಹೋಗಿ ಬಂದಿದ್ದೀನಿ ಕಾಶಿಗೆ.
ಕಾಶಿಗೆ ಹೋಗ್ಬಿಟ್ಟು ಬಂದಿದ್ದೀರಾ? ಸೊ ನೋಡಿದ್ರಲ್ಲ ಸ್ನೇಹಿತರೆ ಕ್ಲಿಪ್ನ. ಸೊ ಇವಾಗ ಒಂದು ಏನಂತಾರೆ I opener ನನಗಿದು. ನನಗೆ ಒಂದ್ ತಿಂಗಳಿಗೆ ಅಲ್ಲ, ವರ್ಷಕ್ಕೆ ಒಂದ್ಸತಿ ಹೋಗೋದಕ್ಕೇನೆ ನಾವೆಷ್ಟೆಲ್ಲಾ ಒಂದು ಆಚರಣೆ ಮಾಡ್ಕೊಂಡು ಹೋಗ್ತೀವಿ. ಅಂದ್ರೆ ಹತ್ತದು ಈ ಸುಲಭ ಇಲ್ಲ, ಅದಂತೂ ಪಕ್ಕ. ಏನ್ ಸ್ವಾಮಿ, ಹತ್ತದಂತೂ ಯಾವ್ದೇ ಕಾರಣಕ್ಕೂ ಎಲ್ಲಾ ಫಿಟ್ ಆಗಿದ್ರು ಹತ್ತದಷ್ಟು ಸುಲಭ ಅಲ್ಲ, ಹತ್ತದು ಸಿಕ್ಕಾಪಟ್ಟೆ ಕಷ್ಟ ಇದೆ.
ಹೌದು ಅಲ್ಲ.
ಅಂಥದ್ರಲ್ಲಿ ನಾವು ವರ್ಷಕ್ಕೆ ಒಂದ್ಸತಿ ಹೋಗೋದಕ್ಕೆ ಯೋಚನೆ ಮಾಡ್ಬೇಕಾದ್ರೆ ನಮ್ಮ ಲೋಕೇಶ್ ಸ್ವಾಮಿ ಅವರು ಪ್ರತಿ ತಿಂಗಳು ಹೋಗ್ತಾರೆ ಅನ್ನೋದಕ್ಕೆ ನಿಜಕ್ಕೂ ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿ ಮಹಿಮೆ ಇದು.
ಇನ್ನೊಂದು ಸ್ವಾಮಿ, ಚಿಕ್ಕ ಪಾದ ಬೇಕಾದ್ರೆ ಯಾವ ರೀತಿ ಯಾರನ್ನು ಕಷ್ಟಪಟ್ಟು ಇದು ಮಾಡ್ಬೋದು, ದೊಡ್ಡ ಪಾದದಲ್ಲಿ ಹೇಳ್ಬಾರ್ದು, ಆ ಥರ ಆಗುತ್ತೆ.
ಓಕೆ.
ಅಲ್ಲೊಂದು 2-3 ಪ್ಲೇಸ್ ಐತೆ, ಕರಿಮಲೆ ಮತ್ತೆ ಇದು ಅಂತ.
ಹಾ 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 ಹಾ
ಅಲ್ಲಿ ಅಂಥ ಪ್ಲೇಸ್ಗಳಲ್ಲಿ ಎಂಥವ್ರು ಇದಾಗಬೇಕಾಗುತ್ತೆ ಅಂತೆ ಆಗುತ್ತೆ.
ಭಯ ಪಡ್ತಾರೆ.
ಭಯ ಪಡ್ತಾರೆ ಅಂದ್ರೆ 99% ಅಂದ್ರೆ ದೊಡ್ಡ ಪದ ಹೋಗಿರೋರ್ಗೆ ಅವ್ರಿಗೆ ಇದಾಗುತ್ತೆ, ಹೋಗದೆ ಇರೋರ್ಗೆ ಸುಮ್ಗೆ ಬಾಯಲ್ಲಿ ಹೇಳಿದ್ರೆ ಏನು ಅಷ್ಟಿದಾಗಲ್ಲ.
ಹಾ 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 ಹಾ
ಆದ್ರೂ ನಮ್ಗೆ ಆ ಟೈಮಲ್ಲೂ 17 ವರ್ಷ ಹೋಗಿದ್ರು ನಮ್ಗೆ ಯಾವತ್ತೂ ಏನು ಇದಾಗಿಲ್ಲ, ತೊಂದರೆ ಆಗಿಲ್ಲ, ಆಗಿಲ್ಲ, ಯಾವ ರೀತಿಯಿಂದನೂ ಆಗಿಲ್ಲ ನಮ್ಗೆ.
ಓಕೆ, ತೊಂದರೆ ಆಗಿಲ್ಲ. ಎಲ್ಲ ಅಯ್ಯಪ್ಪನ ಮಹಿಮೆ ಸ್ವಾಮಿ ಅಲ್ವಾ?
ಹಂಗೂ ನಾವು ಟ್ಯಾಬ್ಲೆಟ್ಸು ಟಾನಿಕ್ಗಳು ಏನೇನ್ ಬೇಕೋ ಎಲ್ಲ ತಗೊಂಡೋಗಿರ್ತೀನಿ. ಆದ್ರೂ ಒಂದ್ಸಲಿ ಸೇಫ್ಟಿಗೆ ಯಾವಾಗೂ ತಗೊಂಡೇ ಹೋಗ್ತೀವಿ.
ಸೇಫ್ಟಿಗೆ ತಗೊಂಡೋಗಿರ್ತೀರಾ, ಬಟ್ ಹಾ
ಆದ್ರೂ ನಾನು ಯಾವ ಟೈಮನ್ನು ಯೂಸ್ ಮಾಡಿಲ್ಲ.
ಯೂಸ್ ಮಾಡಿಲ್ಲ. ನೀವು ಎಲ್ಲಿ ಮೂಲತವರು? ನೀವು ಎಲ್ಲಿ ನಿಮ್ಮ ಜನ್ಮ ಎಲ್ಲಾಗಿದ್ದು ಸ್ವಾಮಿ? ನೀವು ಎಲ್ಲಿ ಯಾವ ಊರಿಂದ ಬಂದಿ?
ನಮ್ಮ ಸ್ವಂತ ಊರು ಬಂದು ಕನಕಪುರ ತಾಲೂಕು, ಕೋಡಿಹಳ್ಳಿ ಹುಬ್ಳಿ.
ಹ್ಮ್ ಹ್ಮ್ ಸುಮಾರು ಜನ ನನಗೆ ಕನಕ್ಪುರದವ್ರು ಇವರು, ಕನಕ್ಪುರದವರು ಅಂತ ಹೇಳ್ಬಿಟ್ಟು ವಿಡಿಯೋ ಕಮೆಂಟ್ಸ್ ಕೂಡ ಹಾಕಿದ್ದಾರೆ ಅವರು.
ಹೌದೌದು
ಸುಮಾರು ಜನ ನಿಮ್ಮನ್ನು ರೆಕಗ್ನೈಸ್ ಕೂಡ ಮಾಡಿದ್ದಾರೆ ಸ್ವಾಮಿ.
ಹೌದು ಹೌದು ಹೌದು.
ಸೊ ನೀವು ಬೇಸಿಕ್ಲಿ ಕನಕ್ಪುರದವರು.
ನಮ್ಮಪ್ಪ ಅವ್ರ ಹೆಸರು BP Shivaprasad ಅಂತ, ನಮ್ಮಮ್ಮ ಅವ್ರ ಹೆಸರು ಎಂ ನಾಗಮ್ಮ ಅಂತ, ನಮ್ಮ ಹೆಸರು ಲೋಕೇಶ್ ಅಂತ, BS Lokesh ನಮ್ಮ ಹೆಸರು.
Okay ಓಕೆ ಓಕೆ okay ಓಕೆ. ಸೊ ನಿಮಗೆ ಎಷ್ಟು ವರ್ಷದಿಂದ ಈ ತರ ಒಂದು ಇದಾಗಿದೆ ಸ್ವಾಮಿ? ಚಿಕ್ಕ ವಯಸ್ಸಿಂದಾನೇ, ನೀವು ಹುಟ್ಟದಾಗ್ಲಿಂದಾನೇ ಈ ತರ ಆಗಿತ್ತಾ?
ಸರ್ ನಮ್ಗೆ ಹೌದು ಹೌದು ಸರ್, ಹೌದು ಸರ್. ನಮಗೆ ಹುಟ್ಟಿ 1.5 ವರ್ಷಕ್ಕೆ ಮಗುಗೆ ಪೋಲಿಯೋ ಜ್ವರ ಥರ ಬಂದು ಈ ಥರ ಇದು ಮಾಡಿದ್ ಸರ್.
ಬೈ ಬರ್ತು. ಓಹೋ ಹೋ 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 ಹೋ.
ನಮ್ಮ ಮನೇಲೂ ತುಂಬ ತೋರಿಸಿದ್ರು ಅವಾಗ.
ಹಾ ಹಾ
ಆಮೇಲೆ ಏನಾದ್ರೂ ಏನೂ ಆಗಿಲ್ಲ ಸರ್, ಅದು ಇದಾಗಿಲ್ಲ.
ಓಕೆ.
ಆಮೇಲೆ ನಾನು 9ನೇ ಕ್ಲಾಸ್ ಮಾತ್ರ ಓದಿದ್ದೀನಿ ಸರ್, ಜಾಸ್ತಿ ಓದಿಲ್ಲ, 9ನೇ ಕ್ಲಾಸೇ ಓದಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಅಪ್ಪಾಜಿಯವ್ರು ಸತ್ತೋಗ್ಬಿಟ್ರು. ನಾವು ಸ್ವಲ್ಪ ಬಡಿಸ್ತಾನ, ಅಷ್ಟು ಸ್ಟ್ಯಾಂಡರ್ಡ್ ಇದ್ದಿಲ್ಲ.
ಓ ಹೋ ಹೋ, ಸಾರಿ.
ಆಮೇಲೆ ನಾನು ಈಗೂ ಇದ್ದಾರೆ, ನಮ್ಮಮ್ಮ ಇದ್ದಾರೆ, ನಮ್ಮಮ್ಮ ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ.
ಹೌದಾ? ಎಲ್ಲಿ ಅಮ್ಮ ಕನಕ್ಪುರದಲ್ಲಿ ಇದ್ದಾರಾ ಸ್ವಾಮಿ?
ಇಲ್ಲ ಸರ್, ಪಕ್ಕ ಬಿಜ್ಜಳ್ಳಿ ಅಂತ.
ಬಿಜ್ಜಳ್ಳಿ. ಹಾ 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 ಹಾ.
ವಯಸ್ಸಾಗಿದೆ ಸರ್ ಅವ್ರಿಗೆ, ಒಂದು 75-80 ವರ್ಷ ಆಗಿದೆ. ಅವ್ರಿಗೂ ಹುಷಾರಿಲ್ಲ.
ಓ ಹೋ ಹೋ ಹೋ. ಅವ್ರಿಗೆ ಯಾರು ನೋಡ್ಕೊಂತಾರಲ್ಲಿ?
ಅಲ್ಲಿ ನಮ್ಮ ಅಣ್ಣವ್ರು ಇದ್ದಾರೆ, ಅವ್ರಿಗೂ ಹುಷಾರಿಲ್ಲ, ಇದು ಶುಗರ್ ಪೇಷಂಟ್ ಅವರು.
ಓಕೆ
ನಮ್ಮ ಅಣ್ಣವ್ರ ಹತ್ರ ಇದ್ದಾರೆ, ನಾವು ಹೋಗ್ತಾ ಇರ್ತೀವಿ ಬರ್ತಾ ಇರ್ತೀವಿ ಸರ್.
ಓಕೆ.
ಸೊ ನೀವು ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು ಸ್ವಾಮಿ?
ನಾವು ಬೆಂಗಳೂರಿಗೆ ಬಂದು ಸುಮಾರು ಒಂದು 20-22 ವರ್ಷ ಆಯ್ತು ಸರ್. 81ರಲ್ಲಿ ನಾವು ಹುಟ್ಟಿದ್ದು.
81. ಓಕೆ.
81ರಲ್ಲಿ ಹುಟ್ಟಿದ್ದು. ಅವಾಗ ಸುಮಾರು ಒಂದು 20 ವರ್ಷದಿಂದ ನಮಗೆ ಬೆಂಗಳೂರಿದೆ ಸರ್.
ಬೆಂಗಳೂರಲ್ಲೇ ಇದ್ದೀರಾ?
20-25 ವರ್ಷದಿಂದ. ಫಸ್ಟ್ ನಾವು ಬಂದಿದ್ದು HLಗೆ.
HL.
HL
ಹಾಗಾಗಿ ನಿಮಗೆ HL ಇಂದಾನೆ ಒಬ್ರು ಗುರುಸ್ವಾಮಿ ಅವರು ನಿಮಗೆ ಶಬರಿಮಲೆ ಕರ್ಕೊಂಡು ಹೋಗಿದ್ದು.
ಕರ್ಕೊಂಡೋಗಿದ್ದು. ಅವ್ರ ಹೆಸರು ಬಂದು ಮಲ್ಲೇಶಪ್ಪ ಅಂತ.
ಹ್ಮ್ ಹ್ಮ್ ಹ್ಮ್
ಮಾರ್ಕೆಟಲ್ಲಿ ತರಕಾರಿ ವ್ಯಾಪಾರ ಮಾಡ್ತಿದ್ರು.
ಹ್ಮ್ ಹ್ಮ್. ಹೌದಾ?
ಹೌದು.
Okay okay okay.
ಅವ್ರ ಕಡೆಯಿಂದ ನಾವು ಇಷ್ಟು ಬೆಳವಣಿಗೆ ಆಗ್ಬೇಕಾದ್ರೆ ನಾನು ಬೆಂಗಳೂರು ಅಂತ ನೋಡಿದ್ ಅವ್ರ ಕಡೆಯಿಂದಾನೆ.
ಹ್ಮ್ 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 ಹ್ಮ್. ಓಕೆ ಸರ್, ಇವಾಗ ಶಬರಿಮಲೆಗೆ ನೀವು ಹೋಗಿದ್ರಿ ಕರೆಕ್ಟ್, ನನ್ನನ್ನು ಭೇಟಿ ಮಾಡಿದ್ರಿ.
ಹ್ಮ್.
ಆ ಟೈಮಲ್ಲಿ ನೀವು ನನ್ಗೊಂದ್ ಮಾತು ಹೇಳಿದ್ರಿ, ನೀವು ಕಾಶಿ ಕೂಡ ಹೋಗಿದ್ರಿ ಅಂತ.
ಹೌದು.
ಅದ್ರದ್ದೊಂದ್ ಎರಡು ಮಾತು ಹೇಳ್ತೀರಾ ಸರ್? ಯಾವ ತರ ಅದೊಂದು ಅಚ್ಚರಿ ಆಗತ್ತೆ. ಯಾಕಂದ್ರೆ ಎಲ್ಲಾರು ಕೈಕಾಲ್ ಗಟ್ಟಿ ಇದ್ದವ್ರಿಗೇನೆ ಅವ್ರಿಗೊಂದ್ಸತಿ ಹೋಗ್ಬಿಟ್ ಬರಕ್ಕೇನೆ ಆಗಲ್ಲ, ಕೆಲವ್ರಿಗೆ ತುಂಬಾ ಕಷ್ಟ ಅಂತಂದ್ರೆ. ಅಂತದ್ರಲ್ಲಿ ನೀವು ಎರಡ್ ಸತಿ ನೀವು ಕಾಶಿಗೆ ಹೋಗ್ಬಿಟ್ಟು ಬಂದಿದ್ದೀರ ಅಂದ್ರೆ ಸರ್, ಸ್ವಾಮಿ ನಿಮಗೆ ನೀವೇ ನನಗೆ ಒಂಥರ ನಿಜವಾಗ್ಲೂ ಇನ್ಸ್ಪಿರೇಷನ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಅದ್ರದ್ದೊಂದು ಅನುಭವಗಳನ್ನ ಹೇಳ್ತೀರಾ?
ಫಸ್ಟ್ನೇ ಸಲ ಕಾಶಿಗೆ ಹೋಗ್ಬೇಕಾದ್ರೆ ಅವನು ಒಂದು ಇದಿತ್ತು, ಅವರು ಯಾವಾಗೂ ವರ್ಷ ವರ್ಷ ಹೋಗ್ತಾ ಇದ್ರಂತೆ.
ಹಾ ಹಾ.
ಅವ್ರು ಬಂದು ಈ ಕಡೆ ಬಂಗಾರಪೇಟೆ ಸೈಡ್ ಕಡೆಯವರು.
ಓಕೆ.
ಅವ್ರು ಬಂದು ನಮ್ಮನ್ನ ಶಬರಿಮಲೆಯಲ್ಲಿ ಒಂದ್ಸಲಿ ಎಲ್ಲೋ ನೋಡಿದ್ರು.
ನಮ್ ತರನೇ?
ನಿಮ್ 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 ತರನೇ.
ಹೌದಾ? Okay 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 ಓಕೆ.
ಹೌದು, ನೋಡಿದ್ರು. ನೋಡಿದ್ಲೆ ಅವರು, ನೀವು ನಮ್ ಜೊತೆ ಬರಬೇಕು, ನೀವು 1 ರೂಪಾಯಿ ಖರ್ಚು ಮಾಡಬೇಡಿ, ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಎತ್ಕೊ ಬನ್ನಿ, ಮಿಕ್ಕಿದೆಲ್ಲ ನಾವು ಮಾಡ್ಕೊಂತೀವಿ, ನೋಡ್ಕೊಂತೀವಿ ಅಂದ್ಬಿಟ್ಟು 13 ದಿವಸ ಹೋಗ್ ಬಂದ್ವಿ ಕಾಶಿಗೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ ಹಾ ಹಾ.
ಪುನಃ ಎರಡನೇ ಟೈಮ್ ಬಂದು ಟ್ರೈನಲ್ಲಿ ಹೋಗಿದ್ವಿ. ಆವಾಗ ಒಂದು 8-9 ಜನ ಹೋಗಿದ್ವಿ.
ಓಕೆ. ಹ್ಮ್ ಹ್ಮ್.
ಅವರು ನಮ್ಮ ಫ್ರೆಂಡ್ಗಳು ಅವರು, ಅವರು ಸ್ನೇಹಿತರಾದವರು.
ಓಕೆ, ಸ್ನೇಹಿತರಾದವ್ರು ನಿಮ್ದೆಲ್ಲ ಸ್ನೇಹಿತರು. ಓಕೆ.
ಅವ್ರ ಕಡೆಯಿಂದ 2 ಸಲ ಹೋಗಿ ಕಾಶಿ ಯಾತ್ರೆ ಮಾಡ್ಕೊ ಬಂದ್ವಿ. ಇನ್ನೊಂದ್ಸಲಿ ಹೋಗ್ಬೇಕು, ಅವರು ಯಾವಾಗ ಕರ್ಕೋತಾರೋ ಅವಾಗ ಹೋಗಿ ಬಂದ್ಬಿಡೋಣ ಅಂತ.
ನಿಜವಾಗ್ಲೂ ಸ್ವಾಮಿ, ನಿಜವಾಗ್ಲೂ ನಿಮ್ಮ ಸ್ಟೋರಿ ಕೇಳ್ತಾ ಇದ್ರೆ ನಮಗೆ ಮೈಯೆಲ್ಲ ಜುಮ್ ಅಂತ ಇರುತ್ತೆ. ಯಾಕಂದ್ರೆ ಕಾಶಿ ಇವತ್ತಿಗೂ ನಾನು ಯೂಟ್ಯೂಬ್ ವಿಡಿಯೋಸ್ ಎಲ್ಲ ನೋಡಿದೀನಿ, ಬಟ್ ಹೋಗ್ಬೇಕು ಅಂತಿದ್ದೀನಿ ಜೀವನದಲ್ಲಿ ಒಂದ್ಸತಿ ಕಾಶಿಗೆ. ಎಲ್ಲ ದೇವರಿಚ್ಛೆ, ನೋಡೋಣ. ಈಗ ಪ್ರತಿ ವರ್ಷ ನೀವು ಇವಾಗ ಶಬರಿಮಲೆಗೆ ಹೋದಾಗ ನಿಮಗೆ ಎಷ್ಟು ಖರ್ಚಾಗತ್ತೆ ಹಾಗೂ ಎಷ್ಟು ದಿನ ನೀವು ಒಂದ್ಸತಿ ಶಬರಿಮಲೆಗೆ ಹೋಗ್ಬಿಟ್ಟು ಬಂದಾಗ ನಿಮ್ಗೆ ಖರ್ಚಾಗತ್ತೆ ಸ್ವಾಮಿ?
ನಾವು ದೊಡ್ಡ ಪಾದ ಹೋಗ್ಬೇಕಾದ್ರೆ ಒಂದು 10ರಿಂದ 12 ಸಾವಿರ ಖರ್ಚಾಗುತ್ತೆ.
ಅಂದ್ರೆ ಇದ್ರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ ಸ್ವಾಮಿ?
ಹೋಗಿಂದ ಬಂದಾಗಿಂದ.
ನಿಮ್ಮ ಊಟ ಖರ್ಚು, ಬಟ್ಟೆ, ಇರುಮುಡಿ, ಆಮೇಲೆ ಟ್ರಾನ್ಸ್ಪೋರ್ಟೇಶನ್ ಕೂಡ.
ನೀರು ಟ್ರಾನ್ಸ್ಪೋರ್ಟೇಷನ್.
ನೀವು ಯಾವ ತರ ಟ್ರಾನ್ಸ್ಪೋರ್ಟೇಶನ್ ಮಾಡ್ತೀರಾ? ಅಂದ್ರೆ ಹೆಂಗೆ ಟ್ರಾನ್ಸ್ಪೋರ್ಟ್ ಮಾಡ್ತೀರಾ?
ನಾವು ಬೆಂಗಳೂರಿಂದ ಇದಕ್ಕೆ ಹೋಗ್ತೀವಿ, ಪಾಲ್ಕಾಡ್ಗೆ ಹೋಗ್ತೀವಿ.
ಹ್ಮ್. ಪಾಲಕ್ಕಾಡ್, ಹಾ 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 ಹಾ.
ಪಾಲ್ಕಾಡಿಂದ ಸಿಕ್ಕಿಲ್ಲ ಅಂದ್ರೆ ಇಲ್ಲಿಂದ ಬೆಂಗಳೂರಿಂದ ಕನ್ಯಾಕುಮಾರಿ ಬೆಂಗಳೂರು ಎಕ್ಸ್ಪ್ರೆಸ್ ಹೋಗುತ್ತೆ, ಕೊಚುವಲಿ ಎಕ್ಸ್ಪ್ರೆಸ್.
ಹೌದೌದು, ಕೊಚುವೇಲಿ ಎಕ್ಸ್ಪ್ರೆಸ್. ಹೌದು. ಹ್ಮ್.
ಆ ಟ್ರೈನ್ಗೆ ಹೋಗ್ಬಿಟ್ಟು ಅಲ್ಲಿ ಚಂಗನೂರ್ ಇದೆ.
ಚೆಂಗನೂರು, ಹಾ, ಚೆಂಗನೂರು, ಹಾ
ಅಲ್ಲಿ ಹೋಗಿ ಇಳ್ಕೊಂಬಿಟ್ಟು ಅಲ್ಲಿಂದ ಪಂಪಾಗ್ ಬಸ್ ಇದೆ ಡೈರೆಕ್ಟ್, ಅಲ್ಲಿಂದ ಅಲ್ಲಿಗೆ ಹೋಗ್ತೀವಿ.
ಹಾ, ಹೌದೌದು.
ದೊಡ್ಡ ಪಾದ ಹೋಗ್ಬೇಕಾದ್ರೆ ಎರಿಮಲೆಗೆ ಹೋಗ್ಬಿಟ್ಟು ದೊಡ್ಡ ಪಾದ ಮುಗಿಸ್ಕೊಂಡು ಅಲ್ಲಿಂದ ನಡ್ಕೊಂಡು ಹೋಗ್ತೀವಿ. 48 ಕಿಲೋಮೀಟರ್,
48 ಕಿಲೋಮೀಟರ್ ದೊಡ್ಡ ಪಾದ.
48 ಕಿಲೋಮೀಟರ್ ಪಂಪಾಗೆ.
ಅದೇ ನಿಮಗೆ ಪಂಪದಿಂದ ನೀವು ಹತ್ತಿ ಇಳಿತೀರಲ್ಲ, ಅಂದ್ರೆ ನೀವು ಪಂಪ ಸಾಮಾನ್ಯವಾಗಿ ಇವಾಗ ನಮ್ಗೆ ಹೆಂಗೆ ನೀವು ಎದುರಿಗೆ ಸಿಕ್ಕಿದ್ರಿ, ಸೊ ಆ ತರ ಒಂದು ದಾರಿಯಲ್ಲಿ ನೀವು ಹೋಗ್ತೀರಾ ಅಂತಂದ್ರೆ ನೀವು ಬೆಂಗಳೂರಿಂದ ಹೊರಟು ಮತ್ತೆ ವಾಪಸ್ಸು ನೀವು ಬೆಂಗಳೂರು ರೀಚ್ ಆಗೋದಕ್ಕೆ ನಿಮ್ಗೆ ಎಷ್ಟು ದಿನ ಆಗುತ್ತೆ ಸ್ವಾಮಿ?
ಹೌದು ಹೌದು ಹೌದು. ನಮ್ಗೆ 6 ದಿವಸ ಆಗುತ್ತೆ ಸರ್.
6 ದಿನ
6 ದಿವಸ ಅಪ್ ಅಂಡ್ ಡೌನ್ ಆಗುತ್ತೆ.
ಅಪ್ ಅಂಡ್ ಡೌನ್ಗೆ ನಿಮ್ಗೆ 6 ದಿನ.
ಇಲ್ಲಿಂದ ಹೋಗೋದು ಒಂದ್ ದಿವಸ, ಅಲ್ಲಿಂದ ಬರೋದೊಂದ್ ದಿವಸ, ಅಲ್ಲಿ ಹೋಗ್ಬೇಕಾದ್ರೆ 2 ದಿವಸ, ದೇವ್ರ ದರ್ಶನ ಮಾಡ್ಕೊಂಡು ಪುನಃ 2 ದಿವಸ ಇಳೋದಕ್ಕೆ.
ಹಾ ಹಾ ಓಕೆ
ಆ ಥರ ದೊಡ್ಡ ಪಾದ ಆದ್ರೆ 15 ದಿವಸ ಆಗುತ್ತೆ.
ಓಕೆ. ನಾನೊಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ರಶ್ ಅಲ್ಲಿ ಆ 18 ಮೆಟ್ಲು ಹತ್ತಕ್ಕೆ ನಿಜಕ್ಕೂ ತುಂಬಾ ಜನಗಳು ಹಂಗೆ ದೂಕಾಡ್ತಾ ಇರ್ತಾರೆ. ಹೌದು, ಅಷ್ಟು ರಶ್ ಇರುತ್ತೆ.
ಇಲ್ಲ ಸರ್, ನಾನು ಪ್ರತಿ ತಿಂಗಳು ಹೋಗ್ತಾ ಇದ್ದೀನಲ್ಲ, ಪ್ರತಿ ತಿಂಗಳು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಪೊಲೀಸವರು ಮತ್ತೆ ಅಲ್ಲಿರೋರು ಸ್ಟಾಫ್ಗಳು ಅವರೆಲ್ಲ ನಮಗೆ ತುಂಬಾನೇ ಹೆಲ್ಪ್ ಮಾಡ್ತಾರೆ.
ಹಾ ಹಾ ಅವರೆಲ್ಲ ನಿಮಗೆ ನೋಡಿ ಹೆಲ್ಪ್ ಮಾಡ್ತಾರೆ.
ಒಂದೊಂದು ಸ್ಟೆಪ್ಪು ಒಂದೊಂದ್ ತರ ಹೆಲ್ಪ್ ಮಾಡ್ತಾರೆ ಅಲ್ಲಿ.
ಹೌದಾ?
ಹೌದು, ಆ ತರ ಎಲ್ಲ ಏನು ಪ್ರಾಬ್ಲಮ್ಮೇ ಇಲ್ಲ.
ಓಕೆ
ಇನ್ನೊಂದು ನಮ್ಮ ಜೊತೆ ಯಾರು ಬಂದಿದ್ರೆ ಒಬ್ಬರನ್ನ ಮಾತ್ರ ನಮ್ಮ ಜೊತೆಲಿ ಇದ್ ಮಾಡ್ತಾರೆ.
ಓಕೆ ಓಕೆ. ನೀವು ಇವಾಗ ಓಕೆ.
ಒಟ್ಟು ನಮ್ಮ ಗುಂಪನ್ನೆಲ್ಲ ಇದ್ ಮಾಡಲ್ಲ, ನಮ್ಮ ಜೊತೆಲಿ ಇನ್ನೊಬ್ರು ಇದ್ರೆ ಅವ್ರಿಗೂ ರೆಸ್ಪೆಕ್ಟ್ ಆಗಿ ನಮ್ಮನ್ನ ಯಾವ ರೀತಿ ಪಾಲನೆ ಮಾಡ್ತಾರೋ ಆ ರೀತಿ ಪಾಲನೆ ಮಾಡಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಹ್ಮ್ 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 ಹ್ಮ್. ಸೊ ನೀವು ಪ್ರತಿ ವರ್ಷ ನೀವು ಒಬ್ಬರೇ ಹೋಗ್ತೀರಾ ಅಥವಾ ನೀವು ಯಾವ್ದಾರ ಟೀಮ್ ಜೊತೆಗೆ ಹೋಗ್ತೀರಾ ಸ್ವಾಮಿ?
ಇಲ್ಲ, ಟೀಮ್ ಇದ್ರೆ
ಅಂದ್ರೆ ಪ್ರತಿ ತಿಂಗಳು ನೀವು ಹೋಗ್ತೀರಲ್ಲ? ಹೌದಾ?
ಪ್ರತಿ ತಿಂಗಳು ಯಾರು ಸಿಕ್ಕಲ್ಲ. ಆಕ್ಚುಲಿ ಒಂದೊಂದ್ ಮಂತ್ ಇಬ್ರು ಮೂವರು ಸಿಗ್ತಾರೆ, ಒಂದೊಂದ್ ಮಂತ್ ಯಾರು ಸಿಗಲ್ಲ, ನಾವೇ ಹೋಗ್ಬಿಡ್ತೀವಿ.
ಓಕೆ. ಹಾ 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 ಹಾ.
ಒಂದೊಂದ್ಸಲಿ ಒಂದು ಯಾರೋ ಪುಣ್ಯಾತ್ಮರು ಕಾರಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ ಗೊತ್ತಿರೋರು, ಇಲ್ಲ ಅಂದ್ರೆ ಟ್ರೈನಲ್ಲಿ ಒಟ್ಟು ಪ್ರತಿ ತಿಂಗಳು ಹೋಗ್ಬಿಟ್ಟೆ ಬರ್ತೀನಿ ನಾನು.
ಹೌದೌದೌದೌದು. ನೀವ್ ಈ ವಿಡಿಯೋ ನೋಡೋದಾದ್ರೆ ದಯವಿಟ್ಟು ನಿಮ್ ಕೈಯಲ್ಲಿ ಇನ್ ಕೇಸ್ ಏನಾದ್ರೂ ನಿಮ್ಮ ಕಾರಲ್ಲಿ ಒಂದು ಜಾಗ ಇತ್ತು ಅಂತಂದ್ರೆ ನೀವು ಕೂಡ ನೀವು ಹೋಗಕ್ ರೆಡಿ ಇದ್ದೀರಾ ಸ್ವಾಮಿ?
ಓಕೆ ಓಕೆ,
ಹಾ, ಇನ್ ಕೇಸ್ ನಿಮ್ಗೆ ಯಾರು ಈ ವಿಡಿಯೋ ನೋಡಿ ಅವ್ರಿಗೆ ಏನಾರು ಆಯ್ತು ನಮ್ಗೆ, ನೀವು ಅವ್ರ ಜೊತೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ಅಂತ ಆಸೆ ಇತ್ತು ಅಂತಂದ್ರೆ ನೀವು ಹೋಗ್ಬೋದಾ ಅವ್ರ ಜೊತೆಗೆ?
ಹೌದು ಹೌದು, ಹ್ಞೂ ಹೋಗ್ಬೋದು. ನಮ್ಗೆ ಏನಾರು ಆ ಟೈಮಲ್ಲಿ ಟೈಮ್ ಸಿಕ್ಕರೆ ಹೋಗ್ತೀವಿ.
ಅಲ್ಲ, ನೀವು ಹೋಗೋ ಟೈಮಿಗೆನೆ ಅವ್ರು ಇನ್ ಕೇಸ್ ಏನಾದ್ರು ಹೋಗ್ತೀವಿ ಅಂತಂದ್ರು ಅದು ನಿಮಗೆ ಫೋನ್ ಮಾಡಿ ಮಾತಾಡಿ ಎಲ್ಲ ಓಕೆ ಅಂತಂದ್ಮೇಲೆ ನೀವು ಹೋಗಕ್ ರೆಡಿ ಇದ್ದೀರಾ ಅವ್ರ ಜೊತೆಗೆ?
ಹ್ಞೂ ಹೋಗ್ಬೋದು. ಹ್ಞೂ ಓಕೆ okay okay okay, ready.
ಪಕ್ಕನಾ?
ಓ ಪಕ್ಕ ಪಕ್ಕ
ಪಕ್ಕಾ. ಸೊ ಸ್ನೇಹಿತರೆ ನೋಡಿದ್ರಲ್ಲ, ಸೊ ನೀವು ಇನ್ ಕೇಸ್ ಏನಾದ್ರು ಶಬರಿಮಲೆಗೆ ಹೋಗ್ಬೇಕು ಅಂತಿದ್ದಾಗ ಆ ಟೈಮಲ್ಲಿ ನಿಮ್ಮಲ್ಲಿ ಒಂದು ಸೀಟ್ ಏನಾದ್ರು ಖಾಲಿ ಇತ್ತು, ನೀವು ಒಂದು ಯಾರಿಗಾರೊಬ್ರು ಹೆಲ್ಪ್ ಮಾಡ್ಬೇಕು ಅಂತಿದ್ರೆ ದಯವಿಟ್ಟು ಲೋಕೇಶ್ ಸ್ವಾಮಿ ಅವ್ರನ್ನ ಕಾಲ್ ಮಾಡಿ. ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಸೊ ಆ ನಂಬರ್ ಮುಖಾಂತರ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನೀವು ಇವ್ರನ್ನ ಕರ್ಕೊಂಡು ಹೋಗ್ಬೋದು. ಸೊ ಯಾರು ಪರಿಚಯ ಆಗಿದಾರ ನಿಮಗೆ ಅಲ್ಲಿ ಶಬರಿಮಲೆ ದೇವಸ್ಥಾನದಲ್ಲಿ?
ಆಗಿದ್ದಾರೆ ಸರ್,
ಅಂದ್ರೆ ಪೊಲೀಸ್ಲಾಗ್ಲಿ ಅಥವಾ ಅರ್ಚಕರಾಗ್ಲಿ ಯಾರು ತುಂಬಾ ಗೊತ್ತಿರೋರು ಯಾರು ಇದಾರಾ?
ಆಗಿದ್ದಾರೆ ಸರ್.
ಹೌದಾ?
ತುಂಬಾ ಜನ ಪರಿಚಯ ಇದ್ದಾರೆ. 18 ಮೆಟ್ಲು ಹತ್ಬೇಕಾದ್ರೆ ನಮ್ಗೆ ಯಾವ ರೀತಿನೂ ಪ್ರಾಬ್ಲಮ್ ಇಲ್ಲ. ನಮ್ಗೆ ಒಂದೊಂದು ಮೆಟ್ಲಿಗೂ ನಮ್ಗೆ ಯಾವ ರೀತಿ ಇದು ಮಾಡ್ತಾರೆ ಅಂದ್ರೆ ಹೇಳ್ಬೇಕು ಅಂದ್ರೆ ನಮ್ಮ ಇದ್ರಲ್ಲೇ ಆ ಥರ ಮಾಡಲ್ಲ.
ಓಕೆ.
ಆ ಸ್ಥಾನದಲ್ಲಿ ಅಷ್ಟೇ ಇದು ಮಾಡ್ತಾರೆ ಸರ್ ನಮ್ಗೆ. ಮತ್ತೆ ನಮ್ದು ಒಂದು ಫೋಟೋನು ಇದೆ ಅಲ್ಲಿ.
ಎಲ್ಲಿ?
ಅಲ್ಲಿ ಪಂಪ ಇದಿದೆಯಲ್ಲ ಶಬರಿಮಲೆ 18 ಮೆಟ್ಲು ಹತ್ತಾದ್ಮೇಲೆ ಸ್ವಾಮಿ ದರ್ಶನ ಮಾಡ್ಬಿಟ್ಟು ರೈಟ್ ಸೈಡ್ ಇಂದ ಬಂದ್ರೆ ಅಲ್ಲೂ ಸಿಗುತ್ತೆ, ಇಲ್ಲಾಂದ್ರೆ ಲೆಫ್ಟ್ ಸೈಡ್ ಇಂದ ಬಂದ್ರು ಆ ಕಡೆ ಜನ ಎಲ್ಲ ಕುತ್ಕೊಂತಾರೆ ನೋಡಿ, ಅದೇ ಅದ್ರಲ್ಲಿ ಗೋಡೆ ಮೇಲೆ ಇದೆ, ಗೋಡೆ ಮೇಲೆ ಇದೆ ಇದೆ.
ಹೌದು ಹೌದು. ಅಂದ್ರೆ ಅಲ್ಲೆಲ್ಲ ಜನ ಹಿಂಗೆ ಲೈನ್ ಕುತ್ಕೊಂತಾರಲ್ಲ ಅಲ್ಲಿ, ಅಲ್ಲಿ ಗೋಡೆ ಮೇಲೆ ಎಲ್ಲ ಸ್ವಲ್ಪ ಫೋಟೋಸ್ ಹಾಕಿ ಅಲ್ಲಿ ಇದೆಯಾ ನಿಮ್ ಫೋಟೋ ಇದೆಯಾ? ಓಹೋ ಹೋ ಹೋ.
ನಮ್ಮಲ್ಲಿ ಈ ತರ handicap ರೀತಿನೂ ಇದೆ, ಮತ್ತೆ ಈ ತರ ಚಕ್ಲು ಬಟ್ಟೆ ಹಾಕೊಂಡ್ ಕೂತಿರೋದು ಇದೆ. ಎರಡು ಫೋಟೋನು ಇದೆ, ಎರಡು ಫೋಟೋನು ಇದೆ.
ಹೌದಾ? ಓಹೋ ಹೋ.
ನಮ್ಮ ಊರ ಅಡ್ರೆಸ್, ನನ್ನ ಅಡ್ರೆಸ್ ಎರಡು ಇದೆ ಹಾಕಿದ್ದಾರೆ ಸರ್.
ಹಾಕಿದಾರ ಹಂಗಿದ್ರೆ.
ಹೋ ಹೋ ತುಂಬಾ.
2020ರಲ್ಲೇ ಹಾಕಿದ್ರು ಅದು.
2020ರಲ್ಲಿ ಫೋಟೋ ಹಾಕಿದಾರ ಸರ್ ಅಲ್ಲಿ?
20ರಲ್ಲೂ ಹಾಕಿದ್ದಾರೆ. ಈಗ 4 ವರ್ಷ ತುಂಬಿತು, ಐದನೇ ವರ್ಷದಿಂದ ಇದೆ, 5 ವರ್ಷದಿಂದ ಇದೆ.
ಓ ಸ್ವಾಮಿ, ಇನ್ನ ಎಷ್ಟು ವರ್ಷ ನೀವು ಕೇಳಬಾರ್ದು ಈ ತರ ಕ್ವಶನ್, ಅದು ಕೇಳೋದ್ ತಪ್ಪು, ಬಟ್ ಆದ್ರೂನು ಒಂಥರ ಕುತೂಹಲಕ್ಕೆ ಕೇಳ್ತಾ ಇದ್ದೀನಿ. ನೀವ್ ಇನ್ನ ಎಷ್ಟು ವರ್ಷ ನೀವು ಹೋಗ್ಬೇಕು ಅಂತ ಮನ್ಸಲ್ಲಿ ಅನ್ಕೊಂಡಿದ್ದೀರಾ ಸ್ವಾಮಿ ಅಯ್ಯಪ್ಪ ಸ್ವಾಮಿಗೆ?
ಇನ್ನು ಎಷ್ಟು ವರ್ಷ ಹೋಗ್ಬೇಕು ಅಂದ್ರೆ ನನ್ನ ಶಕ್ತಿ ಎಲ್ಲಿವರೆಗೂ ಕಮ್ಮಿ ಆಗುತ್ತೋ ಅಲ್ಲಿವರೆಗೂ ಹೋಗ್ತಾನೆ ಇರ್ತೀನಿ.
ಹ್ಮ್ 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 ಹ್ಮ್
ಆಮೇಲೆ ಅದಕ್ಕೆ ರೀತಿ ಏನಾದ್ರು ನನ್ಗೆ ಹೋಗೇಬೇಕು ಅನ್ಸಿದ್ರೆ ಪಂಪಾಗ ಹೋಗ್ಬಿಟ್ಟು ಡೋಲಿನಲ್ಲಿ ಹೋಗ್ಬಿಡ್ತೀನಿ.
ನಿಮ್ಗೆ ಯಾರಾದ್ರೂ ಬಂದು ಡೋಲಿದು ಖರ್ಚು ಅವರೇ ಕೊಟ್ರೆ ನೀವು ಹತ್ಕೊಂಡು ಹೋಗ್ತೀರಾ?
ಇಲ್ಲ, ಹೋಗಲ್ಲ. ಯಾಕಂದ್ರೆ ನನಗೆ ಶಕ್ತಿ ಇದೆ, ನಾನು ಹೋಗಲ್ಲ, ಹೋಗಲ್ಲ, ಹೋಗಲ್ಲ ನಾನು.
ಹ್ಮ್ ಇಲ್ಲ, ಒಪ್ಪಿಲ್ಲ.
ಒಪ್ಪಿಲ್ಲ.
ಅವತ್ತು ನೀವು ಒಪ್ಪಿಲ್ಲ.
ಕೇಳಿದ್ದಾರೆ, ಸುಮಾರು ಜನ ಕೇಳಿದ್ದಾರೆ.
ಇಲ್ಲ ಇಲ್ಲ, ಅವತ್ತು ನೀವು ಒಪ್ಪಿಲ್ಲ.
ಇಲ್ಲ, ಹೋಗಲ್ಲ.
ಇಲ್ಲ, ನಾನು ಕೇಳಿದೆ, ನಿಮಗೆ ಜ್ಞಾಪಕ ಇದೆಯಾ? ಅವತ್ತು ಕೇಳಿದೆ, ನೀವು ಒಪ್ಪಿಲ್ಲ.
ಹೌದೌದು, ಕೇಳಿದ್ರು, ಒಪ್ಪಿಲ್ಲ.
ಇವತ್ತಿಗೂ ಅದನ್ನೇ ಹೇಳ್ತಿದ್ದೀರಾ. ಬಟ್ ಎಸ್, ನೀವ್ ಹೇಳಿದ್ದೇನಂದ್ರೆ ನಿಮಗೆ ಶಕ್ತಿ ಯಾವಾಗ ಎಂಡ್ ಆಗತ್ತೆ ಅಂದ್ರೆ ಅಲ್ಲಿ ತನಕನೂ ನೀವು ಹೆಂಗ್ ಹತ್ಕೊಂಡು ಹೋಗ್ತಿದ್ದೀರಾ ಅದೇ ತರನೇ ಹತ್ಕೊಂಡು ಹೋಗ್ತೀರಾ, ಯಾವುದೇ ಕಾರಣಕ್ಕೂ ಡೋಲಿ ತಗೊಳಲ್ಲ.
ಎಂಡ್ ಆಗುತ್ತೆ ಅಲ್ಲಿ ಗಂಟನು ನಾನು ಅದೇ ತರನೇ ಹೋಗ್ತೀನಿ. ಹೋಗಲ್ಲ, ಹೋಗಲ್ಲ. ಎಷ್ಟೋ ಜನ ನಾನು ಇಳಿಬೇಕಾದ್ರೆ ಹತ್ಬೇಕಾದ್ರೆ ತುಂಬಾ ಜನ ಸ್ವಾಮಿಗಳು ಕೇಳವ್ರೆ, ನೀವು ನಾವು ಇದು ಕೊಡ್ತೀವಿ ಡೋಲಿ ಕಾಸು, ನೀವು ಹೋಗಿ ಅಂತ.
ಓಕೆ, ಹೌದು. ಹ್ಮ್ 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 ಹ್ಮ್
ಬೇಡಿ ಸ್ವಾಮಿ, ನಮ್ಗೆ ಇದೇ ಇದಾಗ್ಲಿ ಅಂತ ಅವರೇ ನಮ್ಗೆ ಹೆಲ್ಪ್ ಮಾಡಿ ಕಳ್ಸಿದ್ದಾರೆ. ನಾವು ಬೇಡ ಅಂದ್ಮೇಲೆ ಅವ್ರೇನ ಏನೋ ಅವ್ರ ಪ್ರೀತಿ ಪಟ್ಟಷ್ಟು ಇದು ಕೊಟ್ಟು ಇದು ಮಾಡಿ ನಮಸ್ಕಾರ ಮಾಡಿ ಕಳ್ಸಿದ್ದಾರೆ.
ಓಕೆ. ಹ್ಮ್ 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 ಹ್ಮ್
ನಾನು ಆ ಥರ ಡೋಲಿಲೆಲ್ಲ ಹೋಗೋದಿಲ್ಲ. ನನ್ನ ಶಕ್ತಿ ಕಮ್ಮಿ ಆಗೋವರೆಗೂ ಹೋಗೋದಿಲ್ಲ.
ಓಕೆ. ಸ್ನೇಹಿತರೆ, ನಿಮಗೆ ಇನ್ನೂ ಒಂದು ವಿಚಾರ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ನಾನು ಶಬರಿಮಲೆಗೆ ಸುಮಾರು ಇದು ನನ್ನ 10ನೇ ವರ್ಷ ನಾನು ಹೋಗಿದ್ದು. ಅದೇನೋ ಗೊತ್ತಿಲ್ಲ, ಪ್ರತಿ ಸ್ವಾಮಿ ಇನ್ನೊಂದು ಪ್ರತಿ ವರ್ಷ ನಾನು ಹೋಗ್ತೀನಿ, ಉಂಡಿಗೆ ದುಡ್ಡು ಹಾಕೋದ್ ಮರಿತೀನಿ ನಾನು. ಅದು ದೇವ್ರ ಇಚ್ಛೆ ಏನೋ ಅಂತಾನೆ ಅರ್ಥ ಹೇಳಕ್ಕಾಗಿ, ದೇವ್ರ ಇಚ್ಛೆನೇ ಇರ್ಬೋದೋ ಏನೋ ಗೊತ್ತಿಲ್ಲ. ವಾಪಸ್ ಬರ್ತಾ ನಾನು ಜ್ಞಾಪಿಸ್ಕೊಂತೀನಿ. ಅಂದ್ರೆ ಶಬರಿಮಲೆಯಿಂದ ವಾಪಸ್ಸು ಸನ್ನಿಧಾನ ಇಳ್ಕೊಂಡು ವಾಪಸ್ ಬರ್ಬೇಕಾದ್ರೆ ನಂಗೆ ಜ್ಞಾಪಕ ಬರುತ್ತೆ.
ಅದೇ ಗೊತ್ತಾಯ್ತು.
ಅವಾಗ ನನ್ಗೆ ಅನ್ಸತ್ತೆ, ಅಥವಾ ದೇವ್ರು ಹೇಳ್ತಾರೋ ನನಗೆ ಗೊತ್ತಿಲ್ಲ, ಇಂಥವ್ರಿಗೆ ಈ ಕಾಸು ತಲುಪ್ಬೇಕು ಅಂತಿರುತ್ತೆ.
ಹೌದೌದು, ಖಂಡಿತ.
ಹಾಗಾಗಿ ಈ ಸತಿ ಹುಂಡಿ ಕಾಸು ನಾನು ನಿಮ್ ಕೈಲಿ ಕೊಟ್ಟಿದ್ದೆ ಸ್ವಾಮಿ.
ಹೌದೌದು
ಸೊ ನಿಮ್ ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಾ ಸ್ವಾಮಿ ನೀವು?
ಸರ್, ಜೀವನಕ್ಕೆ ಯಶವಂತಪುರ ಮಾರ್ಕೆಟಲ್ಲಿ RMC ನಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಓಕೆ
ಅಂದ್ರೆ ತಿಂಗಳಲ್ಲಿ ಪ್ರತಿ ದಿವ್ಸನೂ ಹೋಗಲ್ಲ.
ಓಕೆ.
ಏನೋ ನಂಗೆ ಒಂದು ವಾರದಲ್ಲಿ 4 ದಿವಸ ಬೇಡ 5 ದಿವಸ ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್ ಓಕೆ
ಒಂದು 15 ದಿವಸ ಕೆಲಸ ಮಾಡ್ತೀನಿ. ಮತ್ತೆ ಶಬರಿಮಲೆಗೆ ಏನಾದ್ರು ಹೋಗ್ಬೇಕಾದ್ರೆ ಹೋಗೋದು ನಾಳೆ ನಾಳಿದ್ದು ಅಂತ ರಜಾ ಮಾಡ್ಬಿಡ್ತೀನಿ.
ಓಕೆ.
ಪುನಃ ಅಲ್ಲಿಂದ ಹೋಗಿ ಹೋಗಿ ಬರೋಷ್ಟ್ರಲ್ಲಿ ಕಂಟಿನ್ಯೂ 10 ದಿವಸ ಆಗುತ್ತೆ. ಮನೇಲಿ ಬಂದು 2 ಡೇಸ್ ರೆಸ್ಟ್ ತಗೊಂತೀನಿ.
ಹ್ಮ್ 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 ಹ್ಮ್
ಆಮೇಲೆ ಕೆಲ್ಸಕ್ಕೆ ಹೋಗಿ ಮಳೆ ಬಂದ್ರೆ ಹೋಗಲ್ಲ, ಏನಾದ್ರು ಪ್ರಾಬ್ಲಮ್ ಇದ್ರೆ ಹೋಗಲ್ಲ.
ಹ್ಮ್ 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 ಹ್ಮ್
ಟೋಟಲ್ ಒಂದು 15 ದಿವಸ ಅಂತೂ ಕಂಟಿನ್ಯೂ ಕೆಲಸ ಮಾಡ್ತೀನಿ.
ಸೊ ನೀವು ಉಳ್ಕೊಂಡಿರೋದು ಇವಾಗ ನನಗೆ ನೀವು ಇನ್ವೈಟ್ ಮಾಡಿದ್ರಲ್ಲ ಈ ಮನೆ, ಇದು ನಿಮ್ಮ ಸ್ನೇಹಿತರ ಮನೆನಾ ಅಥವಾ ನಿಮ್ಮ ಮನೆನಾ?
ಹೌದು ಸರ್, ಸ್ನೇಹಿತರವರು, ಫ್ರೆಂಡ್ Friend friend
ಇದು ನಿಮ್ ಫ್ರೆಂಡ್ ಅವ್ರ ಮನೆನಾ? Okay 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 okay. So ನಿಮಗೆ ಒಂದು ದಿನಕ್ಕೆ ಎಷ್ಟು ಆದಾಯ ಬರ್ಬೋದು ಸರ್ ನೀವು ಕೆಲ್ಸಕ್ಕೆ ಹೋದ್ರೆ?
ಸರ್. ನಮ್ಗೊಂದು 350ರಿಂದ 400 ರೂಪಾಯಿ ಬರುತ್ತೆ ಸರ್.
ಅಂದ್ರೆ ನೀವೇನಲ್ಲಿ ಮಂಡಿಯಲ್ಲಿ ಅಕೌಂಟ್ ಕೆಲ್ಸನಾ ಅಥವಾ ಮತ್ತೆ?
ಇಲ್ಲ ಸರ್, ಅಕೌಂಟ್ ಅಲ್ಲ, ಹಂಗೆ ಕುತ್ತಿ ತವನೇ ತೂಕ ಮಾಡಿ ಕೊಡೋದು ಅಷ್ಟೇ. ಹಂಗೆ 1 kg ಅಡಿಕೆ.
ಓ, ನೀವು ತರಕಾರಿ ವ್ಯಾಪಾರನೇ ಮಾಡ್ತೀರಾ ಈಗ?
ಹಾ, ವ್ಯಾಪಾರ. ಆದ್ರೆ ನಮ್ಮದಲ್ಲ ಅಂಗಡಿ, ಬೇರೆಯವ್ರ ಅಂಗಡಿ, ಅವ್ರ ಹತ್ರಕ್ಕೆ ನಾವು ಕೆಲಸ.
ಓ, ಬೇರೆಯವ್ರ ಅಂಗಡಿಯಲ್ಲಿ ನೀವು ಇವಾಗ ತೂಕಕ್ಕೆ ಹಾಕ್ಬಿಟ್ಟು ನೀವು ಸೇಲ್ ಮಾಡೋದು ಬೇಸಿಕ್ಲಿ.
ಹಾ, ಬೇರೆಯವ್ರು. ಹಾ, ಇದು ಮಾಡೋದು ಅವರು, ಇವ್ರು ಇರ್ತಾರೆ ಅಂಗಡಿ ಓನರ್, ಅವ್ರ ಕಾಸು.
Okay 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 okay.
ನಮ್ಗೆ ಭಾಷೆ ಬರುತ್ತೆ ಸರ್, ಒಂದು ಎಂಟು ಭಾಷೆ ಬರುತ್ತೆ.
ಯಾವ್ಯಾವ ಭಾಷೆ ಬರುತ್ತೆ ಸ್ವಾಮಿ ನಿಮಗೆ?
ತೆಲುಗು ಬರುತ್ತೆ, ಕನ್ನಡ ಬರುತ್ತೆ, ತಮಿಳು ಬರುತ್ತೆ, ಉರ್ದು ಬರುತ್ತೆ, ಮಲಯಾಳಿ ಬರುತ್ತೆ.
ಓ, ಹಂಗಿದ್ರೆ ಸ್ನೇಹಿತರೆ, ನೀವು ಇವಾಗ ವಿಡಿಯೋ ನೋಡ್ತಿದ್ದೀರಲ್ಲ, ಸೊ ನಿಮಗೆ ಯಾವ ಭಾಷೆಯಲ್ಲಿ ಕೂಡ ಬೇಕಾದ್ರೆ ಮಾತಾಡ್ಬೋದು.
ಹಾಂ ಸರ್.
ಇವ್ರ ನಂಬರ್ನ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ.
ಇವಾಗ ನೀವು ಸಿಕ್ಕಿ ನನಗೆ ಎರಡೂವರೆ ತಿಂಗಳಾಯ್ತು.
2.5 ತಿಂಗಳಾಯ್ತಾ?
ಹೌದು, 2.5 ತಿಂಗಳು ಇಲ್ಲ, 9ನೇ ತಿಂಗಳು.
ಸಾರಿ, ನಾನು 1-1.5 ತಿಂಗಳು ಅನ್ಕೊಂಡಿದ್ದೆ. ಒಪ್ಪ ನೋಡಿ.
9ನೇ ತಿಂಗಳು 19 ಇಲ್ಲ 18ಕ್ಕೆ ನೀವು ಸಿಕ್ಕಿದ್ದು ನಮಗೆ.
ಓಕೆ,
ಹಾಂ ಹಾಂ, ನೋಡಿ ಬೇಕಾದ್ರೆ ನಿಮ್ಗೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗತ್ತೆ.
ಹಾಂ, 18 ಇಲ್ಲ 19.
ಅವತ್ತು ನಾನು ನಿಮಗೆ ಮೀಟ್ ಮಾಡಿದಾಗ ನಿಮ್ ಕೈಲಿ ಒಂದು ಆಂಡ್ರಾಯ್ಡ್ ಫೋನ್ ಇದ್ದಿಲ್ಲ. ನಾನು ಅವಾಗ ಅನ್ಕೊಂಡೆ ನಿಮ್ದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ನಿಮ್ದು ಇದ್ದಿಲ್ಲ.
ಹೌದು, ಕೇಳಿದ್ರಿ ನೀವು, ಕೇಳಿದ್ರಿ. ಹೌದು ಹೌದು, ಹಾಂ,
ನೀವು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಸಿದ್ರಲ್ಲ, ಆಮೇಲೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಓಪನ್ ಆಗಿದೆ.
ಮಾಡಿಸ್ಕೊಂಡಿದ್ದೀನಿ ಇದೆ.
ನಮ್ಮ ವೀಕ್ಷಕರು ಯಾರಾದ್ರೂ ಸಹಾಯ ಮಾಡ್ಬೇಕು ಅಂತಂದ್ರೆ ಯಾವ ಮುಖಾಂತರ ನಿಮಗೆ ಪೇಮೆಂಟ್ ಮಾಡ್ಬೋದು ಸರ್?
ವಾಟ್ಸಪ್ ಇದೆ, ಮತ್ತೆ ಇದಿದೆ ಎರಡು.
ಅಲ್ಲ, Google pay ಇದೆಯಾ?
ಹಾಂ, Google ಪೇನು ಇದೆ, ವಾಟ್ಸಪ್.
Google pay ನಿಮ್ ನಂಬರ್ ಹಾಕಿದ್ರೆ ಬರುತ್ತಲ್ವಾ?
ಹಾಂ, ಬರುತ್ತೆ ಬರುತ್ತೆ.
ಸೊ ಅದ್ರ ಮುಖಾಂತರನು ನಿಮಗೆ ಸಹಾಯ ಮಾಡ್ಬೋದು.
ಹಾಂ, ಮಾಡಿ. ಹತ್ತೋದೇನು ಸ್ವಲ್ಪನೂ ಕಷ್ಟ ಇಲ್ಲ.
ಓಕೆ,
ಇಳಿಬೇಕಾದ್ರೆ ಸ್ವಲ್ಪ ಇದಾಗ್ತದೆ.
ಅಂದ್ರೆ ಇಳಿಬೇಕಾದ್ರೆ ತುಂಬಾ ಹಿಂಗೆ ಇಳಿಜಾರು ಇದ್ದಾಗ, ಸ್ಪೆಷಲಿ ಅಪ್ಪಾಜಿ ಮೇಡು ಹತ್ರ ತುಂಬಾನೇ ಅಲ್ಲ,
ಹಾಂ, ಇದಾಗುತ್ತೆ. ಹಾಂ, ಅಪ್ಪಾಜಿ ಮೇಡ್ ಹತ್ರ, ಮತ್ತೆ ಇದು ಶರಂಗುತ್ತಿ ಹತ್ರ,
ಶರಂಗುತ್ತಿ ಹತ್ರ ಹೇಗೆ ಇಳಿತೀರಾ ಸ್ವಾಮಿ ಅವಾಗ ನೀವು?
ಆಮೇಲೆ ನೀಲಿಮಲೆ ಇದೆ ನೋಡಿ, ಸ್ಟಾರ್ಟಿಂಗ್ ಪಂಪ ಬಿಟ್ಟು ನೀಲಿಮಲೆ ಆದ್ಮೇಲೆ ಅಪ್ಪಾಜಿ ಮೇಡು, ಅಲ್ಲಿ ಅಂತ ಜಾಗಗಳಲ್ಲಿ ಸ್ವಲ್ಪ ಹಂಗೆ ಇದಾಗುತ್ತೆ.
ಯಾರ್ದಾರ ಸಹಾಯ ತಗೊಂತೀರಾ ಅವಾಗ? ಹಾ ಹಾ, ನೀಲಿಮಲೆ ಗೊತ್ತು. ಹಾ ಹೌದು,
ಸೊ ಹಂಗೆ ಕುತ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು, ಆಮೇಲೆ ಅಂಗಡಿಯವರೆಲ್ಲ ಗೊತ್ತಿದ್ದಾರೆ ಅಲ್ಲಿ.
ರೆಸ್ಟ್ ತಗೊಂಡ್ಬಿಟ್ಟು. ಓ, ನಿಮಗೆ ಆಲ್ಮೋಸ್ಟ್ ಅಲ್ಲಿ ಅಂಗಡಿಯವರಂತೂ ಎಲ್ಲಾರು ಗೊತ್ತಿರ್ಬೋದಲ್ಲ, ಯಾಕಂದ್ರೆ ನೀವು ಸುಮಾರು ವರ್ಷದಿಂದ ಹೋಗ್ತಿರೋದ್ರಿಂದ ಎಲ್ಲ ಗೊತ್ತಿರುತ್ತೆ.
ಹಾ, ಎಲ್ರು ಗೊತ್ತು. ಹೋಗ್ತಾ ಇದೀವಿ. ಹಂಗಾಗಿ ಅಲ್ಲಲ್ಲೇ ಕುತ್ಕೊಂಡು ರೆಸ್ಟ್ ತಗೊಂಡು.
ಓಕೆ, ಮುಂದಿನ ತಿಂಗಳಂದ್ರೆ 2025 ಜನವರಿ 14ಕ್ಕೆ ನೀವು ಮತ್ತೆ ಮಕರ ಜ್ಯೋತಿಗೆ ಹೋಗ್ತಿದ್ದೀರಾ?
ಜನವರಿ ಹೋಗ್ತೀವಿ.
ಜ್ಯೋತಿ ಪ್ರತಿ ವರ್ಷ ಹೋಗ್ತೀರಾ?
ಸರ್, ಒಂದೊಂದ್ಸಲಿ ಅಲ್ಲೇ ಪಂಪದಲ್ಲಿ ಇರ್ತೀವಿ ಒಂದೊಂದು ವರ್ಷ, ಒಂದೊಂದು ವರ್ಷ ಅಪ್ಪಾಜಿ ಮೇಡಲ್ಲಿ ಇರ್ತೀವಿ ಜ್ಯೋತಿ ಟೈಮಲ್ಲಿ.
ಓಕೆ, ಹಾ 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 ಹಾ, ಓಕೆ, ಹೌದಾ? ಓಕೆ
ಒಂದೊಂದು ವರ್ಷ ಸನ್ನಿಧಾನದಲ್ಲಿ ಇರ್ತೀವಿ. ಯಾಕಂದ್ರೆ ಒಂದೇ ತುಂಬಾ ರಶ್ ಇರುತ್ತೆ ಆ ಟೈಮಲ್ಲಿ.
ಓಕೆ, ತುಂಬಾ ರಶ್ ಇರುತ್ತಲ್ಲ?
ದರ್ಶನ ಆಗ್ಬೇಕಾದ್ರೆ 3 ದಿವಸ 4 ದಿವಸ ಜಾಸ್ತಿನೇ ಬೇಕಾಗುತ್ತೆ.
ಹೌದಾ?
ಒಟ್ಟು ಶಬರಿಮಲೆಗಂತೂ ಹೋಗ್ತಾ ಇರ್ತೀವಿ ಅಲ್ಲಿ ಆ ಟೈಮಲ್ಲಿ.
ಓಕೆ ಓಕೆ,
ಇಲ್ಲ ಪಂಪದಲ್ಲಿ ಇರ್ತೀವಿ, ಇಲ್ಲ ಅಪ್ಪಾಜಿ ಮೇಡಲ್ಲಿ ಇರ್ತೀವಿ, ಇಲ್ಲಾಂದ್ರೆ ಸನ್ನಿಧಾನಕ್ಕೆ ಹೋಗ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್, ಓಕೆ
ಸಾಯಂಕಾಲ 5, 5:30ಗೆ ಜ್ಯೋತಿ ಆಗುತ್ತೆ.
ಓಕೆ,
ಅದ್ ನೋಡ್ಕೊಂಡು ಅವತ್ತೊಂದ್ ದಿವ್ಸ ಅಲ್ಲೇ ಇದ್ದು ಪುನಃ ಬೆಳಿಗ್ಗೆ ಫುಲ್ ರಶ್ ಇರುತ್ತೆ, ಇಳಿಬೇಕಾದ್ರೆ ಇಳಿಯಲ್ಲ.
ಹ್ಮ್ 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 ಹ್ಮ್
ಪುನಃ ಅವತ್ತೊಂದ್ ದಿವ್ಸ ಇನ್ನೊಂದ್ ದಿವ್ಸ ಅಲ್ಲೇ ಇದ್ದು ಆಮೇಲೆ ಕೆಳಗಡೆ ಇಳಿತೀವಿ.
ಹ್ಮ್ ಹ್ಮ್,
15ನೇ ತಾರೀಕು ಸಾಯಂಕಾಲ ನಾನು ಇಳಿಗಾಕ ಸ್ಟಾರ್ಟ್ ಮಾಡ್ತೀನಿ.
ಓಕೆ,
ಯಾಕಂದ್ರೆ ಫುಲ್ ರಶ್ ಆಗ್ಬಿಟ್ಟಿರುತ್ತೆ, ಇಳಿಯಕ್ ಆಗಲ್ಲ.
ಹೌದು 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 ಹೌದು
ಚೆನ್ನಾಗಿರೋರೇ ಇಳಿಯೋದು ತುಂಬಾ ಕಷ್ಟ ಆಗುತ್ತೆ ಆ ಟೈಮ್.
ಹೌದು ಹೌದು.
ಅದೊಂದ್ ದಿವ್ಸ ಮಾತ್ರ 3 ದಿವ್ಸ ಅಲ್ಲೇ ಇದ್ಬಿಡ್ತೀನಿ ನಾನು.
3 ದಿನ ಅಲ್ಲೇ ಇರ್ತೀರಾ?
3 ದಿವ್ಸ ನಮ್ಮ ಜೊತೆ ಬೈ ಚಾನ್ಸ್ ಯಾರು ಬಂದ್ರು ಅಲ್ಲೇ ಇದ್ಬಿಡ್ತಾರೆ ಅವ್ರು.
ಹೌದಾ ಸ್ವಾಮಿ? ನಿಮ್ದು ಪಾಸ್ಬುಕ್ ಒಂಚೂರು ತಕ್ಕೊಟ್ಬಿಡಿ ನಮಗೆ, ಯಾಕೆಂದ್ರೆ ಇವಾಗ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದೀನಿ ಅಂತಂದ್ರಲ್ಲ, ಸೊ ಅದ್ರದ್ದು ಡೀಟೇಲ್ಸ್ ಒಂಚೂರು ಕೊಟ್ಬಿಟ್ರೆ ನಾವು ನೆಕ್ಸ್ಟ್ ಅದಕ್ಕೇನೆ ಅಮೌಂಟ್ ಹಾಕ್ಸ್ಬೋದು. ಕೊಡಿ. ಓಕೆ, ಸೊ ಸ್ನೇಹಿತರೆ, ನೀವು ನೋಡ್ಬೋದು, ಇದು ಇವರ ಅಕೌಂಟ್ ಡೀಟೇಲ್ಸ್. ನಾನು ಇನ್ ಡೀಟೇಲಿಂಗ್ ಆಗಿ ನಿಮಗೆ ಇದನ್ನ ಅಕೌಂಟ್ ನಂಬರ್ ಇಂದ ಹಿಡಿದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್, IFSC code ಇಂದ ಹಿಡಿದು ಇದಿಷ್ಟನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಹಾಗೆ ನೀವು ಗೂಗಲ್ ಪೇನ ಮಾಡಬೇಕು ಅಂತಂದ್ರೆ ಇವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ನೀವು ಗೂಗಲ್ ಪೇ ಮುಖಾಂತರನು ಇವರಿಗೆ ಸಹಾಯ ಮಾಡ್ಬೋದು. ಸ್ವಾಮಿ, ಹಾಗೂ ನಿಮಗೆ ಗೌರ್ಮೆಂಟ್ ಇಂದ ಏನ್ ಸಹಾಯ ಬರ್ತಾ ಇದೆ? ಜಸ್ಟ್ ಒಂದು ಕುತೂಹಲಕ್ಕೋಸ್ಕರ ಕೇಳ್ತಾ ಇರೋದಷ್ಟೇ.
ಸರ್, ನಂಗೆ ಗೌರ್ಮೆಂಟಿಂದ ಮಂತ್ಲಿ ಮಂತ್ಲಿ ಪೇಮೆಂಟ್ ಬರ್ತದೆ ಸರ್. 1200 ರೂಪಾಯಿ ಬರುತ್ತೆ. ಅದು ಒಂದೊಂದು ತಿಂಗಳು ಬರುತ್ತೆ, ಒಂದೊಂದು ತಿಂಗಳು ಬರಲ್ಲ ಅದು.
ಬಟ್ 1200 ರೂಪಾಯಿಂದ ಏನ್ ಮಾಡಕ್ಕಾಗತ್ತೆ ಸ್ವಾಮಿ? ಏನ್ ಸಿಗತ್ತೆ ಅಂತ?
ಅದು ಆವಾಗಿಂದ ಕೊಡ್ತಾ ಇದ್ದಾರೆ ಸರ್ ಅದು. ಮತ್ತೆ ಇಲ್ಲಿ ಊರಿಗೆ ಹೋದಾಗ ತಗೊಂತೀವಿ.
ಓಕೆ.
ಅದು ಬಂದಾಗ ನಮ್ಮಮ್ಮ ಅವ್ರು ಫೋನ್ ಮಾಡ್ತಾರೆ, ನಾವು ಬಂದೈತೆ ಅಂತ.
ಅದು ನಿಮ್ಮ ಕನಕಪುರಕ್ಕೆ ಹೋದಾಗ್ಲೇನೆ ಅಲ್ಲಿ. ಓಕೆ.
ನಾವು ಅವ್ರು ಫೋನ್ ಮಾಡಿ ಒಂದು 4-5 ದಿವ್ಸದ ಒಳಗಡೆ ಹೋದ್ರೆ ಇರುತ್ತೆ ಅದು. ಇಲ್ಲ ಅಂದ್ರೆ ಅದೆಲ್ಲ ನೋಡ್ಬಿಟ್ಟು ನಾನೇನ್ ಮಾಡ್ಬಿಟ್ಟೆ ಅಂದ್ರೆ ಬ್ಯಾಂಕಿಗೆ ಇದು ಮಾಡಿಸ್ಬಿಟ್ಟೆ, ಅಟ್ಯಾಚ್ ಮಾಡಿಸ್ಬಿಟ್ಟೆ.
ಓಕೆ. ಅಟ್ಯಾಚ್ ಮಾಡಿದೀರಾ? ಓಕೆ, ಇವಾಗ ಅದು ನಿಮ್ಮ ಅಕೌಂಟಿಗೆ ಬರುತ್ತಾ ಅದು?
ಇಲ್ಲ ಸರ್, ಅದು ಬೇರೆ ಅಕೌಂಟ್, ಅದು ಬೇರೆ ಅಕೌಂಟ್.
ಓ, ಓಕೆ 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 ಓಕೆ.
ಅದು handicap ಮಾತ್ರ ಅದು.
ಓ ಹೌದಾ? ಓಕೆ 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 ಓಕೆ.
ಇದಾಗೋದು, ಬೇರೆ ಇದು ಮಾಡೋಕ್ಕಾಗಲ್ಲ.
ಆಗಲ್ಲ. ಸೊ ಅಲ್ಲಿಗೆ ಸ್ನೇಹಿತರೆ, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಿಮ್ ಕೈಲಿ ಆದಷ್ಟು ಸಹಾಯ ಮಾಡಿ ಅಂತ ನಾನು ಮನಸ್ಪೂರ್ವಕವಾಗಿ ಕೇಳ್ಕೊಂತಾ ಇದ್ದೀನಿ ನಿಮ್ಮಲ್ಲಿ. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. ಅಲ್ಲಿ ತನಕ ಸ್ಟೇ ಟ್ಯೂನ್.
ಸ್ವಾಮಿ ಶರಣ, ಸ್ವಾಮಿಯೇ ಶರಣಮಯ್ಯಪ್ಪ.
ಅಯ್ಯಪ್ಪ ಶರಣ ಸ್ವಾಮಿ.